ಏನಕ್ಕೆ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಈ ಹೊಲಸು ರಾಜಕೀಯ ನೋಡಿ ಅಸಹ್ಯವಾಗಿದೆ, ಹೊಲಸು ರಾಜಕೀಯ ನೋಡಿ ಅಸಹ್ಯವಾಗಿದೆ. ಅದಕ್ಕೋಸ್ಕರ ನಾನೀಗ ಪತ್ರಿಕಾಗೋಷ್ಠಿ ಕರೆದಿರೋದು. ಜೊತೆಗೆ ಒಂದು ಶುಭ ಸುದ್ದಿ ಕೊಡಬೇಕು ಈ ಚುನಾವಣೆ ಮುಗ್ದೇಟ್ಗೆ ಅಂತ ನನ್ನ ಒಂದು ಅಭಿಪ್ರಾಯ ಇದೆ. ಅದಕ್ಕೋಸ್ಕರ ಸುದ್ದಿಗೋಷ್ಠಿ ಕರೆದೀನಿ. ಮಾನ್ಯ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಮತ ಬಾಂಧವರೇ, ನಾನು ನಂಜುಂಡಸ್ವಾಮಿ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ನಾ ಸ್ಪರ್ಧೆ ಮಾಡಿರೋದು ಯಾವುದೇ ಒಂದು ಪಕ್ಷ ವಿರೋಧಗಳಿಗೆ ಅಲ್ಲ, ಯಾವುದೇ ವ್ಯಕ್ತಿಗಳಿಗಲ್ಲ. ಯಾವುದೇ ವ್ಯಕ್ತಿಯಾಗಲಿ ಯಾವುದೇ ಪಕ್ಷವಾಗಲಿ ಜನಗಳಿಗೆ ಒಳ್ಳೇದು ಮಾಡಬೇಕು. ಅದಕ್ಕೋಸ್ಕರ ನಾನು ಈ ನಿರ್ಧಾರ ತೆಗೆದುಕೊಂಡಿದ್ದೀನಿ. ನಾನು ಮೂಲ ನಿಷ್ಠಾವಂತ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತ. ಆದ್ರೂ ಬಿಜೆಪಿಯಲ್ಲಿ ಮೋದಿ ಬಲಿಷ್ಠವಾಗಿ ಬೆಳೆದವ್ರೆ, ಒಳ್ಳೆ ನಮ್ಮ ದೇಶಕ್ಕೆ ಒಳ್ಳೆ ಪ್ರಧಾನಿ ಆಡಳಿತ ಕೊಟ್ಟಿದ್ದಾರೆ. ಅಂತ ಆಡಳಿತ ಕೊಟ್ಟಿರೋರು ನಮ್ಮ ದೇಶಕ್ಕೆ ಬೇಕು. ಇಲ್ಲಿ ಹೋಗಿರೋ ಸಂಸದರು ಇಲ್ಲಿಯ ಕಷ್ಟಗಳನ್ನು ಮೋದಿಯವರ ಹತ್ರ ಹೇಳಿ ಇಲ್ಲಿಗೆ ಸವಲತ್ತುಗಳು ತರುವ ಯೋಗ್ಯತೆ ಒಬ್ಬ ಸಂಸದರಿಗೂ ಇಲ್ಲ. ಅದಕ್ಕೋಸ್ಕರ ನಾನು ದಿಟ್ಟ ನಿರ್ಧಾರ ತಗೊಂಡಿದ್ದೀನಿ. ಇವರೆಲ್ಲ ಬಳೆ ತೊಟ್ಕೋಬೇಕು. ಇಪ್ಪತ್ತಾರು ಜನ ಹೋಗಿದ್ದಿಲ್ಲ ಸಂಸದರು ಬಿಜೆಪಿಯಿಂದ, ಇವ್ರಿಗೆ ನಾಚಿಕೆ ಆಗಬೇಕು. ಅದರಲ್ಲೂ ಎಕ್ಸ್ಟ್ರಾ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಶೋಭಾ ಕರಂದ್ಲಾಜೆ ಯಶವಂತಪುರ ಹಾಳು ಮಾಡಿ, ರಾಜಾಜಿನಗರ ಹಾಳು ಮಾಡಿ, ಉಡುಪಿ ಚಿಕ್ಕಮಗಳೂರಲ್ಲಿ ಸಂಸದರಾಗಿ ಎರಡು ಸರಿ ಸಂಸದರಾಗಿ, ಈ ಸರಿ ಹತ್ತೊಂಬತ್ತು ಗೆದ್ಮೇಲೆ ಕೃಷಿ ರಾಜ್ಯ ಸಚಿವೆ ಆಗಿದ್ದಾರೆ. ಆ ಕ್ಷೇತ್ರದಲ್ಲಿ ಎಷ್ಟೋ ಜನಗಳಿಗೆ, ಎಷ್ಟೋ ಹೆಣ್ಮಕ್ಳಿಗೆ ಒಂದು ಕೆಲಸ ಮಾಡಿಕೊಟ್ಟಿಲ್ಲ. ಒಬ್ಬ ವ್ಯಕ್ತಿ ಕೈಗೆ ಸಿಕ್ಕಿಲ್ಲ ಇವರು. ಒಬ್ಬ ರೈತರ ಕಷ್ಟನ ಅಹವಾಲ ಸ್ವೀಕಾರ ಮಾಡಿಲ್ಲ. ಅವ್ರ ಏನ್ ತೊಂದರೆ ಆಗಿದೆ, ಏನ್ ಎತ್ತಾಗಿದೆ ಅಂತ. ಇಂಥವ್ರು ಅಲ್ಲಿ ಸಂಸದರಾಗಿ ಅಲ್ಲಿ ತೂಚಿ ಅನ್ಸ್ಕೊಂಡು ಅವರು ಇಲ್ಲಿ ಬೆಂಗಳೂರಿಗೆ ಅಲ್ಲಿ ಗೋಬೇಕಂತ ಬ್ಯಾಟಿಂಗ್ ಆಡ್ಬೇಕಾಯ್ತು ಅವ್ರಿಗೆ. ಏನಾದ್ರೆ ಟಿಕೆಟ್ ಮಿಸ್ ಆಗಿ ಕೊಟ್ಟಿದ್ರೆ, ಯಾವುದೇ ಒಬ್ಬ ಪ್ರಭಾವಿ ವ್ಯಕ್ತಿನ ಅಲ್ಲೇ ಕೊಟ್ಟಿದ್ರೆ ಮೂರ್ ನಾಮ ಹಾಕ ಬರ್ಬೇಕಾಯ್ತು. ಅದಕ್ಕೋಸ್ಕರ ಅಲ್ಲಿಂದ ಪಲಾಯನ ಮಾಡಿ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಯಡಿಯೂರಪ್ಪನವರು ದೆಹಲಿಯಲ್ಲಿ ಮಹಾನಾಯಕರ ಹತ್ರ ಪಟ್ಟಿ ಹಿಡಿದು ನಾನ್ ಗೆಲ್ಸ್ಕೊಂಡ್ ಬರ್ತೀನಿ, ನಾನು ಹೇಳಿದ್ರೆ ಟಿಕೆಟ್ ಕೊಡಿ ಅನ್ಕೊಂಡು ಆಟ ತೊಟ್ಕೊಂಡು ಇಲ್ಲಿ ಬಂದು ಇದು ಮಾಡಿ ಅವರ ಮಗ ರಾಜ್ಯಾಧ್ಯಕ್ಷ ಮಾಡ್ಕೋಸ್ಕರ ಎಷ್ಟೋ ಪ್ರಯತ್ನ ಮಾಡಿದ್ರು. ಅವರ ಮಗ ಯಾವ್ದಾರ ಒಂದು ಹೋರಾಟ ಮಾಡಿ ಬಗರು ಹುಕುಂ ಚಳುವಳಿ, ಮಹಾದಾಯಿ ಚಳುವಳಿ, ಕಾವೇರಿ ನೀರು ಚಳುವಳಿ ಮಾಡಿ ಹೋರಾಟ ಮಾಡಿ ರಾಜ್ಯಾಧ್ಯಕ್ಷ ಸ್ಥಾನ ತಗೊಂಡ್ರ ಇಲ್ಲ, ಜೀರೋ. ಎಷ್ಟೋ ಜನ ಸೀನಿಯರ್ ಇದ್ದಾರೆ, ಯತ್ನಾಳ್, ಸಿ ಟಿ ರವಿ, ಪ್ರತಾಪ್ ಸಿಂಹ, ಅರವಿಂದ್ ಬೆಲ್ಲದ್, ಇವರೆಲ್ಲ ಸೀನಿಯರ್ಗಳಿದ್ರು. ಅವರು ಕೊಡ್ಬೋದಾಯ್ತಲ್ಲ. ಮೋದಿ ನಾ ಕಾವಂಗೆ ನಾ ಕಾನ ದುನಂಗೆ ಅಂತಾರೆ, ನಾ ತಿನ್ನಲ್ಲ ತಿನ್ಸಲ್ಲ ಅಂತಾರೆ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತಾರೆ. ಎಲ್ಲಿ ಸ್ವಾಮಿ? ಈ ಕಡೆ ಯಡಿಯೂರಪ್ಪ, ಈ ಕಡೆ ಯಡಿಯೂರಪ್ಪನವರು ತಮ್ಮ ಮಗ ವಿಜೇಂದ್ರನ ಬೆಳೆಸ್ಬೇಕು ಅಂತ, ಈ ಕಡೆ ದೇವೇಗೌಡರು ಎರಡ್ ಸಾರಿ ಮುಖ್ಯಮಂತ್ರಿ ಆದ ಮಾಜಿ ಮುಖ್ಯಮಂತ್ರಿ ಆದ ಕುಮಾರಸ್ವಾಮಿ ಬೆಳೆಸ್ಬೇಕಂತ. ಇವರ ಪರಿವಾರಕ್ಕೋಸ್ಕರ ರಾಜ್ಯದ ಜನತೆಯನ್ನು ಅಡುಗಿಟ್ಕೊಂಡಿದ್ದಾರೆ ಇವರು, ಗಿರುವು ಇಟ್ಕೊಂಡಿದ್ದಾರೆ ಇವರು.
ಯಡಿಯೂರ ಯಡಿಯೂರಪ್ಪನವರು ಎಂಬತ್ತೊಂದು ವರ್ಷ. ಇವ್ರಿಗೆ ನಮ್ಮ ದೇವೇಗೌಡರಿಗೆ ಅವ್ರ ಮೇಲೆ ತುಂಬಾ ಗೌರವ ಇದೆ. ಹಿರಿಯರು, ನಮ್ಮ ತಂದೆಗಿಂತ ದೊಡ್ಡ ವಯಸ್ಸಿನವರು, ಅವ್ರ ಮೇಲೆ ಗೌರವ ಇದೆ. ಅವ್ರು ತೊಂಬತ್ತೆರಡು ತೊಂಬತ್ಮೂರು ವಯಸ್ಸು. ಅಂತವ್ರಿಗೆ ಈಗ ಸಿಡಿದು ನಿಂತ್ಕೊಂಡು ಯಾವುದೋ ವ್ಯಕ್ತಿಗಳ ಮೇಲೆ ಒಂದು ಆ, ರಾಜಕೀಯ ಮಾಡಿ ನಿಂತು ಅವ್ರು ಈಗ ಕೂಗಾಡ್ತಾರೆ. ಈ ನಾಲ್ಕು ಜಿಲ್ಲೆಗಳಲ್ಲಿ ನಿಂತು ಹೋರಾಟ ಮಾಡ್ತಾರಲ್ಲ, ಇನ್ನು ಉಳಿದ ಹತ್ತು ಜಿಲ್ಲೆಗಳು ಎಲ್ಲಿಗೋಗ್ಬೇಕು? ನಮ್ಮ ಪರಿವಾರ ಬಳಿಕೋಸ್ಕರ ನಮ್ಮ ಕರ್ನಾಟಕದ ಜನತೆಗೆ ಮಂಕು ಬುದ್ಧಿ ಇರ್ತಿದ್ದಾರೆ ನೋಡಿ. ಸೈಕಲ್ ಚಕ್ರ ಹಾಕೊಂಡು ತಿರ್ಗಾಡ್ತಿದ್ದವರು ಈಶ್ವರಪ್ಪ ಮತ್ತು ಯಡಿಯೂರಪ್ಪನವರು ಉತ್ತರ ದಕ್ಷಿಣವಾಗಿದ್ದಾರೆ. ಯೋಚನೆ ಮಂಡಳಿ ಸದಸ್ಯರು ಬರೀ ಅವರೇ ಆಡಳಿತ ಮಾಡಿದ್ರೆ ಇಡೀ ಶಿವಮೊಗ್ಗನ ಅವರೇ ಆಕ್ರಮಣ ಮಾಡ್ಕೊಂಡಿದ್ದಾರೆ. ಪಾಕಿಸ್ತಾನ ಆಕ್ರಮಣ ಮಾಡ್ಕೊತಾರಲ್ಲ ಬೇರೆ ಪಕ್ಕದ ರಾಜ್ಯಗಳನ್ನ, ಆತರ. ಶೋಭಾ ಕರಂದ್ಲಾಜೆಗೆ ನೀವು ಸರಿಯಾಗಿ ಪಾಠ ಕಲಿಸಿಲ್ಲ ಅಂದ್ರೆ ಮೋದಿ ಬೇಕು ಮೋದಿ ಬೇಕು ಅಂತ ನಾವು ಕಿರ್ತೀವಿ. ನನಗೂ ಬೇಕು, ನಾನು ಹಿಂದೂವಾದಿ, ಹಿಂದುತ್ವ. ನನಗೂ ಮೋದಿ ಇಲ್ಲಿ ಹೃದಯದಲ್ಲಿದ್ದಾರೆ. ನಿಜವಾದ ಬಿಜೆಪಿ ಅಂತ ಕಾರ್ಯಕರ್ತ ನಾನು, ಈ ಅಮ್ಮ ಅಲ್ಲ. ಕೆಜೆಪಿ ಸ್ಥಾಪನೆ ಮಾಡಿ ಯಡಿಯೂರಪ್ಪನ ಜೊತೆ ಸೇರ್ಕೊಂಡು ಸರ್ವನಾಶ ಮಾಡ್ದ, ಬಿಜೆಪಿ ಹಾಳು ಮಾಡಿದ ವ್ಯಕ್ತಿ ಶೋಭಾ ಕರಂದ್ಲಾಜೆ. ಹಿಂಗ್ ಹೆಂಗ್ ಬರ್ತಾರೆ ಓಟ್ ಕೇಳಕ್ಕೆ ಹೆಂಗ್ ಬರ್ತಾರೆ ಹೇಳಿ? ಈಗ ತಗೊಂಡು ಹೊಡಿಬೇಕು ಲಾಸ್ಟ್ಗೆ ಲಾಸ್ಟ್ಗೆ ಮತ್ತೆ ಒಳಗ್ ಬಂದ್ರೆ ಟಿಕೆಟ್ ಕೊಟ್ರೆ ಅಂತಿದ್ರು. ಅಂತ ಕೊನೆ ಹಂತಕ್ಕೆ ಹೋಗಿತ್ತು ನಿನ್ನ ಸ್ಥಿತಿ. ಯಡಿಯೂರಪ್ಪ ಎರಡು ಮೂರು ವರ್ಷದಿಂದ ಯಡಿಯೂರಪ್ಪನ ಅಂತರದವನ್ನ ಕಾಪ್ ದೂರ ಇದ್ರಿ. ಬಂದಾಗ ನೀವು ಮನೆಗೆ ಹೋದ್ರಿ ಬಂದ್ರಿ, ಯಾವುದೋ ಒಂದು ಪೋಕ್ಸೋ ಕಾಯ್ದೆಯಲ್ಲಿ ಸಿಕ್ಕಂಡ್ರು ಅವರು. ಬೆಂಗಳೂರು ಗ್ರಾಮಾಂತರಕ್ಕೆ ಅಮೂಲ್ಯವಾದ ಒಬ್ಬ ಡಾಕ್ಟರ್, ಇಡೀ ದೇಶಕ್ಕೆ ಬೇಕು, ಹೊರದೇಶಕ್ಕೆ ಬೇಕು ಅಂತ ಹೃದಯವಂತರು ಅಂತ ಸಿ ಎನ್ ಮಂಜುನಾಥ್ ಸರ್ನ ಆ ಕ್ಷೇತ್ರ ನಿಲ್ಲಿಸಿ ಹರಕೆ ಕುರಿ ಮಾಡಬೇಡಿ. ನಿಮ್ಮ ವಂಶಸ್ಥರು ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿಗೋಸ್ಕರ ನಿಮ್ಮ ತಂದು ನಿಲ್ಲಿಸಿ ನೀವೆಷ್ಟೋ ಹೃದಯಗಳ ಬಡಿತವನ್ನು ಇನ್ನು ಬಡಿಲಿ, ಆರೋಗ್ಯದಿಂದ ಇರ್ಲಿ ಅಂತ ಎಷ್ಟೋ ಹೃದಯ ಚ- ಶಸ್ತ್ರಚಿಕಿತ್ಸೆ ಮಾಡಿದ್ರಿ. ಕೊನೆಗೆ ನಿಮ್ಮ ಬಡಿತ ನಿಲ್ಸಕ್ಕೋಸ್ಕರ ಈ ಪ್ಲಾನ್ ಮಾಡಿದರೆ ಡಾಕ್ಟ್ರೇ, ತುಂಬಾ ಕಷ್ಟ ಇದೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರೇ, ಅಲ್ಲಿ ಜನಗಳಾಗ್ಲಿ ಮತ್ತೊಂದಾಗ್ಲಿ ನೀವು ಎಷ್ಟೋ ಹೃದಯಗಳನ್ನ ಕಾಪಾಡಿದ್ರಿ. ನಿಮ್ಮನ್ನ ಕಾಪಾಡಿಕ್ ಯಾರು ಬರ್ತಾರಂತ ಆ ಭಗವಂತನೇ ನಿಮ್ಮನ್ನ ಕಾಪಾಡಬೇಕು. ಬಲಗಡೆ ಅವ್ರನ್ನೇ ಕುಣ್ಸ್ಕೊಂಡಿದ್ರಲ್ಲ, ನಿಮ್ ಎಲ್ಲಿದೆ ನೈತಿಕತೆ ಮೋದಿ ಸಾಹೇಬ್ರೇ? ನಮ್ ನಾವು ನಿಮ್ ಶಿಷ್ಯನಾಗಿ ಹೇಳ್ತಿದ್ದೀನಿ, ನಿಮ್ಮನ್ನೇ ಪ್ರಶ್ನೆ ಮಾಡ್ತೀನಿ. ನಿಮ್ಮ ಗುರುಗಳು ಎಲ್ ಕೆ ಅಡ್ವಾಣಿ ಅವ್ರು ಎಲ್ಲಿ ಕುಣಿಸಿದ್ರಿ ನೀವು? ಅದೇ ತರ ಮುಂದೆ ನಿಮ್ಗೂ ಒಂದಿನ ಈ ಕಾಲ ಈ ಟೈಮ್ ಬಂದೇ ಬರುತ್ತೆ. ಈ ಪಕ್ಷೇತರದ ಬಂಡಾಯ ಅಭ್ಯರ್ಥಿ ಗುರುತು ಹಲಸಿನ ಹಣ್ಣು. ನನ್ನ ನನ್ನ ಕ್ರಮ ಸಂಖ್ಯೆ ಹದಿನಾರು, ನನ್ನ ಕ್ರಮ ಸಂಖ್ಯೆ ಹದಿನಾರು. ನನ್ನ ಹೆಸರು ನಂಜುಂಡಸ್ವಾಮಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿ ಮಾಡುವುದೇ ನನ್ನ ಗುರಿ. ನನಗೆ ಮತ ಕೊಟ್ರೆ ನಿಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಪಡಬೇಡಿ. ಹೇಗೆ ಗೆಲ್ತೀರಾ ಮಾಡ್ತೀರಾ ಅನ್ನೋದು, ಸೋಲಕ್ಕೆ ಒಂದೇ ಓಟ್ ಬೇಕು, ಗೆಲ್ಲುಕ್ಕೆ ಒಂದೇ ಓಟ್ ಬೇಕು.